ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಗಾಂಧೀಜಿಯವ್ರ ಹತ್ಯೆ ಆಯಿತು. ಗಾಂಧೀಜಿಯವ್ರ ಹತ್ಯೆ ಆಗ್ತದೆ ಅಂತ ಕಾಂಗ್ರೆಸ್ಸಿಗೆ ಗೊತ್ತಿತ್ತು. ಪತ್ರಿಕೆಯಲ್ಲಿ ಬರುವಂಥ ಸುದ್ದಿ ಪ್ರಕಾರ ಯಾವಾಗಾದ್ರು ಒಂದು ದಿವಸ ಈ ಮುದುಕ ಹೋಗಬೇಕು ಅಂತ ಇತ್ತು ಅವರ ಮನಸ್ಸಿನಲ್ಲಿ. ಆದರೆ ಶನಿ ಶನಿಗೆ ಯಾರೋ ಒಬ್ಬ ಗುಂಡು ಹಾಕಿದ, ಸಂಶಯ ಇದೆ ಅದು, ಒಟ್ಟು ಪತ್ರಿಕೆಯಲ್ಲಿ ಬರ್ತಾರೆ. ಗುಂಡ ತಕ್ಷಣ ಏನು ಮಾಡೋದು? ಇವರು ಡಿಸೆಂಬರ್ ನಲವತ್ತೇಳರಲ್ಲೇ ಒಂದು ನಿರ್ಣಯ ಮಾಡಿದರು, ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಬೇಕು. ಯಾಕಂದರೆ ದೊಡ್ಡದಾಗಿ ಬೆಳೀತಾ ಇರುವಂಥ ದೇಶ ವಿಭಜನೆಯ ಸಂದರ್ಭದಲ್ಲಿ ಅಥವಾ ಮುಸಲ್ಮಾನರು ಆಕ್ರಮಣ ಮಾಡಿದಂಥ ಸಂದರ್ಭದಲ್ಲಿ ಹಿಂದೂಗಳ ರಕ್ಷಣೆಗೆ ಹೋದದ್ದು ಆರ್ ಎಸ್ ಎಸ್ ಎ. ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಪರಂಪರೆ ಗುರೂಜಿಯವರು ಉಳಿದಂಥವ್ರು ಎಲ್ಲರಲ್ಲಿಗೆ ಹೋಗಿದ್ರು. ಅದಕ್ಕೋಸ್ಕರ ಹಿಂದೂ ಸಮಾಜ ಆರ್ ಎಸ್ ಎಸ್ ನಮ್ಮನ್ನು ರಕ್ಷಣೆ ಮಾಡೋದಂತ ಇದ್ದ ಕಾರಣ ಒಂದೊಂದು ಶಾಖೆಯಲ್ಲಿ ಇನ್ನೂರೈವತ್ತು ಮುನ್ನೂರು ಜನ ಬಂದು ಸೇರ್ತಾರೆ ಬೆಳಿಗ್ಗೆ ಬೆಳಿಗ್ಗೆ ಐದೂವರೆ ಗಂಟೆಗೆ. ಆ ವಾತಾವರಣ ಇದ್ದ ಹಿನ್ನೆಲೆಯಲ್ಲಿ ಅವರು ಮಾತುಕತೆ ಮಾಡಿದರು, ಗುರೂಜಿಯವ್ರ ಹತ್ರ ಮಾತುಕತೆ ಮಾಡಿದರು, ವಲ್ಲಭಾಯಿ ಪಟೇಲರು ಮಾತುಕತೆ ಮಾಡಿದರು. ಸಾಕಪ್ಪ, ಚುನಾವಣೆ ಅಲ್ಲ, ಸ್ವಾತಂತ್ರ್ಯ ಸಿಕ್ಕಿದೆ, ಇನ್ನು ನೀವು ಬೇರೆ ನಾವು ಬೇರೆ ಯಾಕೆ ಕೆಲಸ ಮಾಡೋದು, ಒಟ್ಟಿಗೆ ಕೆಲಸ ಮಾಡೋಣ ಅಂತ. ಆಮೇಲೆ ನಿಮಗೇನೋ ಆಫರ್ ಆಫರ್ ಕೊಟ್ಟಿದ್ರು, ಈಗೆಲ್ಲ ಡೀಲಿಂಗ್ ಅಲ್ಲ, ಆಫರ್ ಕೊಟ್ಟಿದ್ರು. ಅವರು ಅವರು ಹೇಳಿದರು, ನಿಮ್ಮನ್ನು ಬೇಕಾದರೆ ಉಪಪ್ರಧಾನಿ ಮಾಡ್ತೇವೆ, ನೀವು ಹೇಳಿದವರನ್ನು ಮಿನಿಸ್ಟರ್ ಮಾಡ್ತೇವೆ, ಇಂಥದ್ದೆಲ್ಲವನ್ನು ಹೇಳಿದರು. ಗುರೂಜಿಯವರು ಬಗ್ಗಲಿಲ್ಲ. ಗುರೂಜಿಯವರು ಹೇಳಿದರು, ದೇಶದ ಕೆಲಸ ಮಾಡಲಿಕ್ಕೆ ಬೇರೆ ಬೇರೆ ದಾರಿಗಳಿದೆ, ನೀವು ರಾಜಕೀಯವಾಗಿ ಮಾಡಿ, ನಾವು ಸಾಂಸ್ಕೃತಿಕವಾಗಿ ಮಾಡ್ತೇವೆ. ಇದು ಅವರಿಗೆ ಅಸಮಾಧಾನಕ್ಕೆ ಕಾರಣ. ಅದಕ್ಕೋಸ್ಕರ ಇವರು ಕಾಯ್ತಾ ಇದ್ದರು ಕಾಯ್ತಾ ಇದ್ದರು ಯಾವಾಗ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡೋದು ಅಂತ. ಸರಿ ಸರಿಯಾಗಿ ಗಾಂಧೀಜಿಯವರ ಕೊಲೆ ಇವರಿಗೆ ಒಂದು ಅವಕಾಶ ಸಿಕ್ತು. ಅದಕ್ಕೋಸ್ಕರ ಗಾಂಧೀಜಿಯವರ ಕೊಲೆಯನ್ನು ಆರ್ ಎಸ್ ಎಸ್ನ ಮೇಲೆ ಸುಳ್ಳು ಆಪಾದನೆ ಹಾಕಿ ಗುರೂಜಿಯವರನ್ನು ಕೂಡ ತ್ರೀ not two ಕೊಲೆ ಆಪಾದನೆಯಲ್ಲಿ ಜೈಲಿನೊಳಗಿಟ್ಟಿದ್ರು. ಅದರ ವಿರುದ್ಧ ಒಂದು ದೊಡ್ಡ ಹೋರಾಟ ನಡೆಯಿತು. ಹದಿನೇಳು ಹದಿನೆಂಟು ತಿಂಗಳ ಹೋರಾಟ ನಡೆದು ಅದಾದ ಮೇಲೆ ಅದರಲ್ಲಿ ನಾವು ಜಯ ಜಯಶೀಲ ಆದೆವು ನಾವು. ಅದಕ್ಕೋಸ್ಕರ ಆ ಹೋರಾಟದ ಅನೇಕ ವಿಷಯಗಳು ನಮಗೆ ಗೊತ್ತಿತ್ತು, ಹೇಗೆ ಹೇಗೆ ಹೋರಾಟ ಮಾಡಬೇಕು, ಏನು ಮಾಡಬೇಕು ಅಂತ. ಅದೆಲ್ಲವನ್ನು ಇಟ್ಟುಕೊಂಡು ಈ ಹೋರಾಟದಲ್ಲಿ ನಾವು ಮುನ್ ಮುನ್ನುಗ್ಗಿದೆವು. ಅದಕ್ಕೋಸ್ಕರ ಇದರಲ್ಲಿ ಯಶಸ್ಸು ಸಿಕ್ಕಿತು. ಯಶಸ್ಸು ಅಂದರೆ ಅದು ನಮಗೋಸ್ಕರ ಅಲ್ಲ, ಅದು ಅದು ಪ್ರಜಾಪ್ರಭುತ್ವದ ಉಳಿಯುವುದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.